ಅತ್ತೆ ಮಾವ ಸರ್ ಇವರು. ಇವರು ಇಬ್ಬರೇ ಇದ್ದರು ಸರ್ ಇಲ್ಲಿ. ಸುಮಾರು ಒಂದು ಒಂದು ಐವತ್ತು ವರ್ಷದಿಂದನೂ ಇಲ್ಲೇ ಅವರು ವಿ ಎಸ್ ಎಲ್ಲಲ್ಲಿ ವರ್ಕ್ ಮಾಡ್ತಾಯಿದ್ರು ಸರ್. ಅತ್ತೆ ಮಾವ ಜೊತೆಗೆ ಇದ್ದರು ಸರ್. ತುಂಬ ಹೆಲ್ದಿಯಾಗಿ ಇದ್ದರು. ಬೆಳಿಗ್ಗೆ ಮಾತ್ರ ನನಗೆ ಎದುರುಗಡೆ ಮನೆಯವರು ಫೋನ್ ಮಾಡಿ, ಎದ್ದೇಳ್ತಾ ಇಲ್ಲ ಚಂದ್ರಪ್ಪರು, ಅಕ್ಕ ಅಣ್ಣಂಗೆ ಫೋನ್ ಮಾಡು ಅಂತ ಹೇಳಿದ್ರು. ನಾನು ತಕ್ಷಣ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿಬಿಟ್ಟು, ರೀ ಹೋಗ್ರಿ ಅಪ್ಪಾಜಿಗೆ ಹುಷಾರಿಲ್ಲ ಅಂತ ಹೇಳಿದೆ. ಆಮೇಲೆ ಅಲ್ಲಿ ನೋಡಿದ್ರೆ ಮತ್ತು ಇವ್ರಿಗೆ ಮಾಡಿದಾಗ ಇವರು ಅಮ್ಮಂಗೆ ಕೊಡಪ್ಪ ಅಂತ ರಿಟರ್ನ್ ಫೋನ್ ಮಾಡಿದಾಗ, ಇಲ್ಲ ಇಬ್ಬರೂ ಎದ್ದೇಳ್ತಾ ಇಲ್ಲ ಅಂತ ಹೇಳಿದ್ರು ಸರ್. ಇಷ್ಟೇ ಸರ್ ನಮಗೆ ಗೊತ್ತಿರೋದು.
ಆಮೇಲೆ ಏನಾಯಿತು?
ಆಮೇಲೆ ನಾನು ಸ್ಕೂಲ್ ಮುಗಿಸ್ಕೊಂಡು ಸ್ಕೂಲಿಗೆ ಇದು ಮಾಡಿ ಬಂದೆ ಸರ್. ನಾನು ನಮ್ಮ ಮನೆಯವ್ರು ಆಲ್ರೆಡಿ ಬಂದಾಗಿತ್ತು ಸರ್ ಇಲ್ಲಿ.
ಇವ್ರಿಗೆ ಎಷ್ಟು ಜನ ಮಕ್ಕಳು?
ಮೂರು ಜನ ಗಂಡು ಮಕ್ಕಳು ಸರ್.
ಯಾವ್ಯಾವ ಊರಲ್ಲಿದ್ದಾರೆ, ಏನು?
ಸರ್ ಒಬ್ಬರು ದಾವಣಗೆರೆಯಲ್ಲಿ, ಒಬ್ಬರು ಶಿವಮೊಗ್ಗ, ಒಬ್ಬರು ಇಲ್ಲೇ ಭದ್ರಾವತಿಯಲ್ಲೇ ಇದ್ದೀವಿ ಸರ್.
ಸೊ ಮನೇಲಿ ಯಾರು ಇದ್ದಿಲ್ವ ಮೇಡಮ್? ಡೋರ್ ತೆಗ್ದಿತ್ತಾ ಹೇಗೆ?
ಸರ್ ಡೋರು ಓಪನ್ ಅಂದರೆ ಬಾಗಿಲು ಓಪನ್ ಇತ್ತಂತೆ ಸರ್, ಮುಚ್ಚಿರೋದು ಹಾಗೆ.
ಹ್ಞೂ.
ಹ್ಞೂ ಸರ್.
ಏನು ಏನು ಇದು ಮರ್ಡ್ರಾ ಅಥವಾ ಏನು?
ಸರ್ ಏನು ಬಂಗಾರ ಎಲ್ಲ ಇಲ್ಲ ಸರ್, ಎಲ್ಲ ಇದು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಏನು ಅಂತ ಸರ್ ತನಿಖೆಯಿಂದನೇ ಗೊತ್ತಾಗಬೇಕು ಸರ್.
ಅವ್ರ ಮೈ ಮೇಲೆ ಏನಾದ್ರು ಬಂಗಾರ ಇತ್ತಾ?
ಹ್ಞೂ ಸರ್ ಇತ್ತು ಸರ್.
ಏನು?
ಮಾಂಗಲ್ಯ ಚೈನು, ಬಳೆ, ಮತ್ತು ಅದು ಮಾವನ ಕೊರಳಲ್ಲೂ ಚೈನ್ ಸರ ಮತ್ತು ರಿಂಗು ಎಲ್ಲ ಇತ್ತು ಸರ್. ಯಾವುದೂ ಇಲ್ಲ, ಎಲ್ಲ ತನಿಖೆ ಮೂಲಕನೇ ಗೊತ್ತಾಗಬೇಕು ಸರ್.
ಒಳಗಡೆ ಏನಾದ್ರು ಬಿದ್ದಿದೆಯಾ?
ಏನೂ ಗೊತ್ತು
ಏನಿದು ಪ್ರೀ ಪ್ಲ್ಯಾನ್ನ ಏನು?
ಗೊತ್ತಿಲ್ಲ ಸರ್.
ಗೋಲ್ಡ್ ಯಾವುದು ಇಲ್ಲ.
ಪೊಲೀಸ್ನವರೇ ಎಲ್ಲ ಇದು ಮಾಡಿ ನೋಡಿದ್ರು ಸರ್, ಎಲ್ಲ ಬೀರೆಲ್ಲ ಓಪನ್ ಮಾಡಿ ನಮ್ಮ ಎದುರುಗಡೆನೆ. ಯಾವುದೂ ಏನೂ ಇಲ್ಲ ಸರ್.
ಮೈ ಮೇಲೆ ಏನಾದ್ರು ಪೆಟ್ಟಾಗಿರೋದು ಆ ಥರ ಏನಾದ್ರು ಇದೆಯಾ?
ಏನೂ ಇಲ್ಲ ಸರ್, ಮಲಗಿರೋ ಥರನೇ ಇದ್ದಾರೆ ಸರ್.
ಬೇರೆ ಬೇರೆ ಕಡೆ.
ಹ್ಞೂ.
ನಿಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶೀಲಾ ಅಂತ ಸರ್.
ಭದ್ರಾವತಿ ಹತ್ರ ಭೂತನಗುಡಿ ಅಂತ. ನಮಗೂ ಬೆಳಗ್ಗೆ ಹತ್ತು ಹತ್ತುವರೆಗೆ ಹಿಂಗೆ ಮಾಹಿತಿ ಸಿಕ್ತು. ನಮ್ಮ ಸ್ನೇಹಿತರಿಬ್ಬರು ಟೀಚರ್ಸ್, ಅವರಿಬ್ಬರು ತ ಅವ್ರ ಮನೆಯವರು ಅವರು ಟೀಚರ್ಸ್ ಇರೋದ್ರಿಂದ, ನಾನು ಭದ್ರಾವತಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರೋದ್ರಿಂದ ತಕ್ಷಣ ಹತ್ತುವರೆಗೆ ಮಾಹಿತಿ ಗೊತ್ತಾಗ್ತದಂಗೆ ಬಂದ್ವಿ. ನಾವು ನಮ್ಮ ಸ್ನೇಹಿತರೆಲ್ಲ ಬಂದು ಧಾವಿಸಿ ನೋಡಿದಾಗ ಈ ಥರ ಬಾಗಿಲು ಓಪನ್ ಆಗಿ ಇಲ್ಲಿ ಎದುರು ಮನೆಯವ್ರು ನೋಡಿ ಓಪನ್ ಮಾಡಿದ ಮೇಲೆ ಗೊತ್ತಾಯಿತು ಈ ಥರ ಆಗಿದೆ ಅಂತ. ನಾವು ಇಮಿಡಿಯೇಟಾಗಿ ನಮ್ಮ ಶಾಸಕರಿಗೆ ಮತ್ತು ಶಾಸಕರ ಮಗನಿಗೆ ಮಾಹಿತಿಯನ್ನು ಕೊಟ್ವಿ. ಮತ್ತು ಡಿ ವೈ ಎಸ್ ಪಿ ಸಾಹೇಬರಿಗೂ ಫೋನ್ ಮಾಡಿದೆ. ಅವರು ತಕ್ಷಣವೇ ಇಲ್ಲಿಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಬಂದು, ಅವರ ಸಿಬ್ಬಂದಿಗಳೆಲ್ಲ ಬಂದು ಅದು ವೆರಿಫೈ ಮಾಡಿ, ಈಗ ಡಾಗ್ ಸ್ಕ್ವಾಡು ಅವ್ರನ್ನೆಲ್ಲ ಕರ್ಕೊಂಬಂದು ವೆರಿಫೈ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ. ಈಗ ತಾನೇ ಪೋಸ್ಟ್ ಮಾರ್ಟಮಿಗೆಲ್ಲ ಕಳಿಸಿದ್ದೇವೆ. ಈಗ ಅದು ಯಾರು ಏನು ಅನ್ನೋದು ಸಸ್ಪೆಕ್ಟ್ ಆಗಿದೆ. ಸೊ ಸಸ್ಪೆಕ್ಟ್ ಆಗಿರೋದ್ರಿಂದ ಅವ್ರ ಮಕ್ಕಳು ಮೂರು ಜನನೂ ಸಹ ಆಗ್ರಹಿಸ್ತಾ ಇದ್ದಾರೆ, ಇದಕ್ಕೆ ನ್ಯಾಯ ಸಿಗಬೇಕು, ನಮ್ಮ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗಬೇಕಾದ್ರೆ ಅವ್ರು ಯಾರು ಈ ಥರ ಕೆಲಸ ಮಾಡಿದಾರೋ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋದನ್ನು ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಎಲ್ಲ ಆತ್ಮೀಯ ನಮ್ಮ ಸರ್ಕಾರಿ ನೌಕರ ಬಂಧುಗಳು, ಸಾರ್ವಜನಿಕರು ಈ ಥರ ಯಾರಿಗೂ ಯಾವ ತಂದೆ ತಾಯಿಗಳಿಗೂ ಈ ಥರ ಆಗಬಾರ್ದು. ಪಾಪ ಮೂರು ಜನ ಮಕ್ಕಳು ಅಫಿಷಿಯಲ್ ಅವರು ಹೊರಗಡೆ ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅವರು ಆರಾಮಾಗಿ ಗಂಡ ಹೆಂಡತಿ ತಮ್ಮ ಜೀವನ ಮಾಡ್ಕೊಂಡು ನೆಮ್ಮದಿಯಿಂದ ಇದ್ದರು. ಬಟ್ ಅದು ಏನಾಗಿದೆ ದುರಂತ ಗೊತ್ತಿಲ್ಲ. ಈಗ ಅದು ಫರ ಇದರಿಂದ ಬಂದಮೇಲೆ ಏನು ಲ್ಯಾಬ್ ರಿಪೋರ್ಟ್ ಬಂದಮೇಲೆ ಏನು ಅಂತ ನಮಗೆ ಗೊತ್ತಾಗುತ್ತೆ. ಇದು ಒಂದು ದೊಡ್ಡ ದುರಂತ, ನಮಗೆ ಭಾಳ ನೋವಿದೆ. ಆ ಮೂರು ಜನ ಮಕ್ಕಳಿಗೂ ನಾವು ದೇವ್ರ ಭಗವಂತನಲ್ಲಿ ಬೇಡ್ತೇನೆ, ಆ ದುಃಖವನ್ನು ತಡ್ಕೊಳೋಂಥ ಶಕ್ತಿ ಆ ಭಗವಂತ ಕೊಡಲಿ ಅಂತ ನಾನು ಬಯಸ್ತಾ ಇದ್ದೇನೆ.
ಸರ್, ಮೇಲ್ನೋಟಕ್ಕೆ ಏನು Robbery ಆಗಿದೆ
ಏನು ಒಟ್ಟು ನಾವು ಬೆಳಗ್ಗೆ ಬಂದು ನೋಡಿದಾಗ ಅದು ಏನೂ ಕಾಣಲಿಲ್ಲ. ಆಮೇಲೆ ಇವ್ರ ಮಕ್ಕಳೆಲ್ಲ ಅದನ್ನೆಲ್ಲ ಸಬ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರ್ ಎಲ್ಲ ನೋಡಿ ನೋಡಿದ ಮೇಲೆ ಆಮೇಲೆ ಕೊರಳಲ್ಲಿ ಚೈನ್ ಇಲ್ಲ, ಏನೋ ಅವರು ಬಳೆ ಗಿಳೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಅಂದಮೇಲೆ ನಮಗೂ ಸ್ವಲ್ಪ ಅನುಮಾನ ಆವಾಗ ಸ್ಟಾರ್ಟ್ ಆಯಿತು, ಯಾಕೆ ಅಂತ ನೋಡಿದ್ರೆ ಈಗ ಗೋಲ್ಡೇ ಇಲ್ಲ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಮೋಸ್ಟ್ಲಿ ಏನಾರ ಗೋಲ್ಡ್ ಪರ್ಪಸ್ಸಿಗೆ ಏನಾರ ಆಗಿರ್ಬೋದು ಏನೋ ಗೊತ್ತಿಲ್ಲ, ಆ ಥರ ಆಗಿರ್ಬೋದು ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಸಿದ್ದಬಸಪ್ಪ ಅಂತ.